ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಸಮಾನ ದಯಾಹೃದಯಿ ಹಾಗೂ ಕಲ್ಯಾಣಕಾರಿಗಳಾಗಿ ಯಾರು ತಾವು ಪುರುಷಾರ್ಥ ಮಾಡಿ ಮತ್ತು ಅನ್ಯರಿಂದಲೂ ಮಾಡಿಸುತ್ತಾರೆ ಅವರೇ ಬುದ್ಧಿವಂತರಾಗಿದ್ದಾರೆ. ಶ್ರಮಪಟ್ಟವರೆಲ್ಲರೂ ಹಣವಂತರಾಗಬಹುದಾಗಿದ್ದರೆ ಕತ್ತೆಯೂ ಕೂಡ ಜಗತ್ತಿನ ಶ್ರೀಮಂತರ ಪಟ್ಟಿಯೊಳಗೆ ಸೇರಿಬಿಡುತ್ತಿತ್ತೇನೋ, ನಿಜ ತಾನೇ?
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ವಿದ್ಯೆಯಿಂದ ನೀವು ಪರಿಶೀಲನೆ ಮಾಡಿಕೊಳ್ಳಬಹುದು, ನಾವು ಉತ್ತಮ ಪಾತ್ರವನ್ನ ಅಭಿನಯಿಸುತ್ತಾ ಇದ್ದೇವೆಯೇ ಇಲ್ಲವೇ ಮಧ್ಯಮ ಅಥವಾ ಕನಿಷ್ಠವೇ? ಯಾರು ಅನ್ಯರನ್ನ ಉತ್ತಮರನ್ನಾಗಿ ಮಾಡುವವರು, ಅಂದರೆ ಸೇವೆ ಮಾಡಿ ಬ್ರಾಹ್ಮಣರ ವೃದ್ಧಿ ಮಾಡುವವರು, ಅವರೇ ಎಲ್ಲರಿಗಿಂತ ಉತ್ತಮ ಪಾತ್ರ ಎಂದು ಹೇಳಬಹುದು. ನಿಮ್ಮ ಪುರುಷಾರ್ಥವೇ ಆಗಿದೆ ಹಳೆಯ ಪಾದರಕ್ಷೆಯನ್ನ ಕಳಚಿ ಹೊಸ ಪಾದರಕ್ಷೆಯನ್ನ ತೆಗೆದುಕೊಳ್ಳುವುದು. ಯಾವಾಗ ಆತ್ಮವು ಪವಿತ್ರವಾಗುವುದೋ ಆಗ ಅದಕ್ಕೆ ಹೊಸ ಪವಿತ್ರವಾದ ಶರೀರ ಸಿಗುತ್ತೆ. ಓಂ ಶಾಂತಿ. ಮಕ್ಕಳು ಎರಡೂ ಕಡೆ ಸಂಪಾದನೆ ಮಾಡುತ್ತಿದ್ದೀರಿ. ಒಂದು ಕಡೆ ನೆನಪಿನ ಯಾತ್ರೆಯಿಂದ ಸಂಪಾದನೆಯಾಗುತ್ತಿದೆ, ಇನ್ನೊಂದು ಕಡೆ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನದ ಸ್ಮರಣೆ ಮಾಡೋದ್ರಿಂದ ಸಂಪಾದನೆಯಾಗುತ್ತೆ. ಇದಕ್ಕೆ ಡಬಲ್ ಲಾಭ ಎಂದು ಹೇಳಲಾಗುತ್ತೆ. ಮತ್ತು ಜ್ಞಾನವಿಲ್ಲದ ಸಮಯದಲ್ಲಿ ಅಲ್ಪ ಕಾಲದ ಕ್ಷಣಭಂಗುರ ಒಂದು ಸಂಪಾದನೆಯಾಗುತ್ತೆ.
ನೀವು ಮಕ್ಕಳಿಗೆ ಈಶ್ವರನ ಮತವೂ ಸಿಗುತ್ತದೆ. ಈಗ ನೀವು ತಮ್ಮ ತಂದೆಯನ್ನು ನೆನಪು ಮಾಡಿ ತಮ್ಮನ್ನು ಈಶ್ವರೀಯ ಸರ್ಕಾರದವರೆಂದು ತಿಳಿಯಿರಿ. ಆದರೆ ನೀವು ಗುಪ್ತವಾಗಿದ್ದೀರಿ. ಮನಸ್ಸಿನಲ್ಲಿ ಬಹಳ ಖುಷಿ ಇರಬೇಕು, ಏಕೆಂದರೆ ನಾವೀಗ ತಂದೆಯ ಶ್ರೀಮತದಂತೆ ಇದ್ದೇವೆ. ಅವರ ಶಕ್ತಿಯಿಂದ ಸತೋಪ್ರಧಾನರಾಗುತ್ತಿದ್ದೇವೆ. ಇಲ್ಲಂತೂ ಯಾವುದೇ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಬೇಕಾಗಿಲ್ಲ. ನಮ್ಮ ರಾಜ್ಯ ಭಾಗ್ಯವಿರುವುದೇ ಹೊಸ ಪ್ರಪಂಚದಲ್ಲಿ. ಈಗ ಅದರ ಬಗ್ಗೆಯೂ ನಮಗೆ ತಿಳಿದಿದೆ. ಈ ಲಕ್ಷ್ಮೀನಾರಾಯಣರ ಕಥೆಯನ್ನು ನೀವು ತಿಳಿಸಬಹುದು. ಬಲೆ ಎಂತಹ ಮನುಷ್ಯರೇ ಇರಲಿ, ಬಹಳ ಓದಿರುವವರೇ ಆಗಿರಲಿ, ಆದರೆ ಬನ್ನಿ ನಾವು ಇವರ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತೇವೆಂದು ಒಬ್ಬರೂ ಸಹ ಹೇಳಲು ಸಾಧ್ಯವಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಈಗ ಸ್ಮೃತಿ ಇರುತ್ತದೆ. ವಿಚಾರ ಸಾಗರ ಮಂಥನವನ್ನು ಮಾಡುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕರ್ಣನ ಒಳ್ಳೆಯ ಗುಣಗಳೇ ಕಡೆಗಾಲದಲ್ಲಿ ಶಾಪವಾಗಿ ಕಾಡಿದವು. ಒಳ್ಳೆಯತನಕ್ಕೆ ಆಗಿನಿಂದಲೂ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ತಮ್ಮ ಬ್ರಾಹ್ಮಣ ಧರ್ಮವನ್ನ, ದೈವಿ ಧರ್ಮವನ್ನ ವೃದ್ಧಿ ಮಾಡುತ್ತೀರಿ. ಡ್ರಾಮಾ ಅನುಸಾರ ನೀವು ಮಕ್ಕಳು ಅವಶ್ಯವಾಗಿ ಸಹಯೋಗಿಗಳಾಗು. ಕಲ್ಪದ ಹಿಂದೆ ಯಾವ ಪಾತ್ರ ಅಭಿನಯಿಸಿದ್ದೀರೋ ಅವಶ್ಯವಾಗಿ ಈಗಲೂ ಅದನ್ನೇ ಅಭಿನಯಿಸುತ್ತಿದ್ದಾರೆ. ಯಾರು ಉತ್ತಮರನ್ನಾಗಿ ಮಾಡುವವರಿದ್ದಾರೆಯೋ ಅವರೇ ಎಲ್ಲರಿಗಿಂತ ಉತ್ತಮ ಪಾತ್ರವನ್ನ ಅಭಿನಯಿಸುತ್ತಾರೆ. ನೀವು ನೋಡುತ್ತಿದ್ದೀರಿ, ಪ್ರತಿಯೊಬ್ಬರೂ ತಮ್ಮ ಉತ್ತಮ, ಮಧ್ಯಮ, ಕನಿಷ್ಠ ಪಾತ್ರ ಅಭಿನಯಿಸುತ್ತಿರುವವರು. ಯಾರು ಉತ್ತಮರನ್ನಾಗಿ ಮಾಡುವವರೋ ಅವರೇ ಎಲ್ಲರಿಗಿಂತ ಉತ್ತಮ ಪಾತ್ರ ಮಾಡುವವರು ಅಂದಾಗ ಈಗ ಎಲ್ಲರಿಗೆ ತಂದೆಯ ಪರಿಚಯವನ್ನ ಕೊಡ್ಬೇಕು ಮತ್ತು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ಬೇಕು. ಋಷಿ ಮುನಿ ಮೊದಲಾದವರು ಸಹ ಪರಮಾತ್ಮನ ಬಗ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿ ಹೋದರು ಮತ್ತು ಸರ್ವವ್ಯಾಪಿ ಎಂದು ಹೇಳಿಬಿಡುತ್ತಾರೆ.
ಇಲ್ಲಿಯೂ ಸಹ ನಮ್ಮ ಭಾರತವೆಂದು ಎಲ್ಲರೂ ಹೇಳುತ್ತಾರೆ, ನೀವು ಸಹ ಹೇಳುತ್ತೀರಿ. ಶ್ರೀಮತದನುಸಾರ ನಾವು ನಮ್ಮ ಸ್ವರ್ಗ ಸ್ಥಾಪನೆ ಮಾಡುತ್ತೇವೆ. ಮತ್ತೆ ಸ್ವರ್ಗದಲ್ಲಿಯೂ ರಾಜಧಾನಿಯಾಗಿರುವುದು, ಅನೇಕ ಪ್ರಕಾರದ ದರ್ಜೆಗಳಿರುವುದು. ಅಂದ ಮೇಲೆ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥವನ್ನೇ ಮಾಡಬೇಕು. ಈಗ ನೀವು ಎಷ್ಟು ಪುರುಷಾರ್ಥ ಮಾಡಿ ಪದವಿಯನ್ನು ಪಡೆಯುವಿರೋ ಅದೇ ಕಲ್ಪ ಕಲ್ಪಾಂತರಕ್ಕಾಗಿ ನಿಗದಿಯಾಗುವುದು. ಪರೀಕ್ಷೆಯಲ್ಲಿ ಯಾರಾದರೂ ಕಡಿಮೆ ಅಂಕಗಳನ್ನು ಪಡೆಯುತ್ತಾರೆಂದರೆ ಅವರಿಗೆ ಹೃದಯಘಾತವಾಗಿ ಬಿಡುವುದು. ಆದರೆ ಇದು ಬೇಹದ್ದಿನ ಮಾತಾಗಿದೆ. ಅಂದ ಮೇಲೆ ಪೂರ್ಣ ಪುರುಷಾರ್ಥ ಮಾಡದಿದ್ದರೆ ಮತ್ತೆ ಉದಾಸರಾಗುತ್ತಾರೆ, ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಆ ಸಮಯದಲ್ಲಿ ಏನು ಮಾಡಲು ತಾನೇ ಸಾಧ್ಯ? ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಹಣ, ಆಸ್ತಿ, ಸಂಪತ್ತು ಇದೆಲ್ಲದಕ್ಕೂ ನಾವೇ ಕಾವಲುಗಾರರಾಗಿ ಇರಬೇಕು. ಆದರೆ ನಾವು ಸಂಪಾದಿಸಿದ ವಿದ್ಯೆ, ದಾನ, ಧರ್ಮ, ಪುಣ್ಯ ಇದೆಲ್ಲವೂ ನಮಗೆ ಕಾವಲುಗಾರ ಆಗಿರುತ್ತವೆ.
ಅಣ್ಣ, ಬಾಬಾ ಹೇಳ್ತಾರೆ, ನಾವ್ ಆತ್ಮಗಳಿಗೂ ಹೊಸ ವಸ್ತ್ರಗಳು ಬೇಕು. ತಂದೆ ತಿಳಿಸ್ತಾರೆ, ನೀವು ಆತ್ಮಗಳು ಹೊಸದಾದರೆ ಶರೀರವೂ ಸಹ ಹೊಸದೇ ಬೇಕು, ಆಗಲೇ ಅದಕ್ಕೆ ಶೋಭೆ. ಆತ್ಮವು ಪವಿತ್ರವಾಗುವುದರಿಂದ ಪಂಚತತ್ವಗಳು ಹೊಸದಾಗಿ ಬಿಡುತ್ತೆ. ಪಂಚತತ್ವಗಳಿಂದಲೇ ಶರೀರವು ರಚನೆಯಾಗುತ್ತೆ. ಯಾವಾಗ ಆತ್ಮವು ಸತೋಪ್ರಧಾನವಾಗುತ್ತೆ ಆಗ ಶರೀರವು ಸಹ ಸತೋಪ್ರಧಾನವಾಗುತ್ತದೆ. ಆತ್ಮವು ತಮೋಪ್ರಧಾನವಾದಾಗ ಶರೀರವು ತಮೋಪ್ರಧಾನ. ಈಗ ಇಡೀ ಪ್ರಪಂಚದ ಗೊಂಬೆಗಳು ತಮೋಪ್ರಧಾನವಾಗಿವೆ. ದಿನ ಪ್ರತಿದಿನ ಪ್ರಪಂಚವು ಹಳೆಯದಾಗುತ್ತಾ ಹೋಗುತ್ತೆ, ಇಳಿಯುತ್ತಾ ಹೋಗುತ್ತೆ. ಪ್ರತಿಯೊಂದು ವಸ್ತು ಹೊಸದರಿಂದ ಹಳೆಯದಾಗುತ್ತೆ, ಹಳೆಯದಾದ ನಂತರ ವಿನಾಶ ಹೊಂದುತ್ತೆ.
ಕ್ರಿಶ್ಚಿಯನ್ನರು ಕ್ರಿಶ್ಚಿಯನೈಸ್ ಮಾಡಿಸಲು ಹೋಗಿ ಅವರ ಮಡಿಲಿಗೆ ಕೊಡುತ್ತಾರೆ. ಆದರೆ ಅವರೇನೂ ನಿರ್ವಾಣಧಾಮದಲ್ಲಿ ಹೋಗುವುದಿಲ್ಲ. ಇದೆಲ್ಲ ರಹಸ್ಯವನ್ನು ತಂದೆಯೇ ತಿಳಿಸಿಕೊಡುತ್ತಾರೆ. ಈಶ್ವರನ ಅಂತ್ಯವನ್ನು ಈಶ್ವರನೇ ತಿಳಿಸುತ್ತಾರೆ. ಪ್ರಾರಂಭದಿಂದ ಹಿಡಿದು ತಿಳಿಸುತ್ತಲೇ ಬಂದಿದ್ದಾರೆ. ತಮ್ಮ ಅಂತ್ಯವನ್ನು ತಿಳಿಸುತ್ತಾರೆ. ಅಂತ್ಯವನ್ನು ಅರ್ಥಾತ್ ಪೂರ್ಣ ಪರಿಚಯವನ್ನು ಕೊಡುತ್ತಾರೆ. ಸೃಷ್ಟಿಯ ಜ್ಞಾನವನ್ನು ಕೊಡುತ್ತಾರೆ. ಸ್ವಯಂ ಈಶ್ವರನೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಅರ್ಥಾತ್ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಇದರ ಹೆಸರು ಭಾರತವೆಂದೇ ನಡೆದು ಬರುತ್ತದೆ. ಗೀತೆಯಲ್ಲಿ ಕೇವಲ ಕೃಷ್ಣನ ಹೆಸರನ್ನು ಹಾಕಿ ಇಷ್ಟೊಂದು ಏರುಪೇರು ಮಾಡಿಬಿಟ್ಟಿದ್ದಾರೆ. ಏನು ಮಾಡಲು ಸಾಧ್ಯವಿಲ್ಲ. ಇದು ಸಹ ನಾಟಕವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಈ ದುಃಖದಲ್ಲಿದ್ದಾಗ ಕರೆಯದೆ ಹೋಗಬೇಕು, ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು, ಕಷ್ಟಕ್ಕೆ ಕೇಳದೆ ಕೊಡಬೇಕು.
ಇಷ್ಟಕ್ಕೆ ಕೇಳಿದರಷ್ಟೇ ಕೊಡಬೇಕು. ಇದೆ ಎಂದು ತೋರಿಸಬಾರದು, ಇಲ್ಲವೆಂದು ಸಾರಲು ಬಾರದು. ಇದ್ದು ಇಲ್ಲದಂತೆ ಇರಬೇಕು, ಸತ್ತರೂ ಬದುಕಿದಂತಿರಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮಕ್ಕಳಿಗೆ ಗೊತ್ತಿದೆ ಈ ಜ್ಞಾನದ ಒಂದೊಂದು ಮಹಾವಾಕ್ಯವು ರತ್ನಗಳು ವಜ್ರಗಳಾಗಿವೆ. ಮಕ್ಕಳು ಅನ್ಯರಿಗೆ ತಿಳಿಸಲು ಬಹಳ ಬುದ್ಧಿವಂತಿಕೆಯೇ ಬೇಕು. ಯಾವುದೇ ಶಬ್ದವು ತಪ್ಪಾಗಿ ಬಂದು ಬಿಟ್ಟರೆ ಅದನ್ನ ತಕ್ಷಣ ಸರಿಪಡಿಸಿ ತಿಳಿಸ್ಬೇಕು. ಎಲ್ಲದಕ್ಕಿಂತ ಕಠಿಣ ತಪ್ಪು ತಂದೆಯನ್ನ ಮರೆಯೋದಾಗಿದೆ. ತಂದೆಯ ಆದೇಶ ನೀಡುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ ಅಂದಾಗ ಇದನ್ನ ಮರೆಯಬಾರದು. ನೀವು ನನ್ನ ಬಹಳ ಒಳ್ಳೆಯ ಹಳೆಯ ಪ್ರಿಯತಮೆಯರಾಗಿ, ನೀವೆಲ್ಲ ಪ್ರಿಯತಮೆಯರಿಗೆ ನಾನೊಬ್ಬನೇ ಪ್ರಿಯತಮನಾಗಿದ್ದೇನೆ. ಅವರಂತೂ ಒಬ್ಬರು ಇನ್ನೊಬ್ಬರ ಮುಖವನ್ನ ನೋಡಿಕೊಳ್ಳಲು ಪ್ರಿಯತಮ ಪ್ರಿಯತಮೆಯಾಗುತ್ತಾರೆ. ಇಲ್ಲಂತೂ ಒಬ್ಬರೇ ಪ್ರಿಯತಮನಾಗಿದ್ದಾರೆ. ಅವರೊಬ್ಬರು ಎಷ್ಟು ಪ್ರಿಯತಮನನ್ನ ನೆನಪು ಮಾಡ್ತಾರೆ.
ಇಂದಿನ ದಿನಗಳಲ್ಲಿ ಇಂತಹ ಶಾಸ್ತ್ರಗಳನ್ನು ಕಂಡುಹಿಡಿದಿದ್ದಾರೆ. ಕುಳಿತು ಕುಳಿತಿದ್ದಂತೆಯೇ ಬಾಂಬುಗಳನ್ನು ಎಸೆಯುತ್ತಾರೆ. ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ರಾಜ್ಯವನ್ನು ಪಡೆಯುತ್ತೀರಿ. ಅವರು ಅಲ್ಲಿ ಕುಳಿತಿದ್ದಂತೆಯೇ ಎಲ್ಲವನ್ನೂ ವಿನಾಶ ಮಾಡುತ್ತಾರೆ. ನಿಮ್ಮದು ಜ್ಞಾನ ಮತ್ತು ಯೋಗವಾಗಿದೆ. ಅವರ ಮೃತ್ಯುವಿನ ಸಾಮಾನುಗಳಿಗೆ ಸರಿಸಮವಾಗಿ ಬಿಡುತ್ತದೆ. ಇದು ಸಹ ಆಟವಾಗಿದೆ. ಎಲ್ಲರೂ ಪಾತ್ರಧಾರಿಗಳಲ್ಲವೇ? ಭಕ್ತಿ ಮಾರ್ಗವು ಮುಕ್ತಾಯವಾಯಿತು. ತಂದೆಯೇ ಬಂದು ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ಭಕ್ತಿ ಮಾರ್ಗದ ಮಾತುಗಳನ್ನು ಈಗ ಕೇಳಬೇಡಿ. ಆದ್ದರಿಂದ ಏರ್ ನೋ ಈವಿಲ್ ಇದರ ಚಿತ್ರವನ್ನು ಮಾಡಿದ್ದಾರೆ. ಮೊದಲು ಕೋತಿಗಳ ಚಿತ್ರಗಳನ್ನು ಮಾಡುತ್ತಿದ್ದರು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮನುಷ್ಯನ ಸಮಸ್ಯೆಗಳಿಗೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಅವನು ಅದೃಷ್ಟಕ್ಕಿಂತ ಹೆಚ್ಚಿದನ್ನು ನಿರೀಕ್ಷಿಸುತ್ತಾನೆ ಮತ್ತು ಎರಡನೆಯದು ಸಮಯಕ್ಕಿಂತ ಮುಂಚಿತವಾಗಿ ಬಯಸುತ್ತಾನೆ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಜ್ಞಾನ ಮತ್ತು ಯೋಗದಿಂದ ತಮ್ಮ ಬುದ್ಧಿಯನ್ನ ರಿಫೈನ್ ಮಾಡಿಕೊಳ್ಬೇಕಾಗಿದೆ. ತಂದೆಯನ್ನ ಮರೆಯುವ ತಪ್ಪನ್ನ ಎಂದೂ ಮಾಡಬಾರ್ದು. ಪ್ರಿಯತಮೆಯಾಗಿ ಪ್ರಿಯತಮನನ್ನ ನೆನಪು ಮಾಡ್ಬೇಕು. ಬಂಧನ ಮುಕ್ತರಾಗಿ ಅನ್ಯರನ್ನು ತಮ್ಮ ಸಮಾನ ಮಾಡುವ ಸೇವೆ ಮಾಡ್ಬೇಕು. ಶ್ರೇಷ್ಠ ಪದವಿಯನ್ನ ಪಡೆಯುವ ಪುರುಷಾರ್ಥವನ್ನ ಮಾಡ್ಬೇಕು. ಪುರುಷಾರ್ಥದಲ್ಲಿ ಎಂದೂ ನಿರಾಶ ಬೇಸತ್ತು ಹೋಗ್ಬಾರ್ದು.
ಒಂದು ನಿಮಿಷದ ಏಕಾಗ್ರ ಸ್ಥಿತಿಯ ಮುಖಾಂತರ ಶಕ್ತಿಶಾಲಿ ಅನುಭವ ಮಾಡುವಂತಹ ಏಕಾಂತವಾಸಿ ಭವ. ಏಕಾಂತವಾಸಿಯಾಗುವುದು ಅರ್ಥಾತ್ ಯಾವುದೇ ಒಂದು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ, ಇಲ್ಲವೆಂದರೆ ಲೈಟ್ ಮೈಟ್ ಹೌಸ್ನ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿಶ್ವಕ್ಕೆ ಲೈಟ್ ಮೈಟ್ ಕೊಡಿ. ಇಲ್ಲ ಫರಿಸ್ತಾತನದ ಸ್ಥಿತಿಯ ಮೂಲಕ ಅನ್ಯರಿಗೆ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಿಸಿ. ಒಂದು ವೇಳೆ ಒಂದು ಸೆಕೆಂಡ್ ಅಥವಾ ಒಂದು ಮಿನಿಟ್ಗಾದರೂ ಏಕಾಗ್ರ ಸ್ಥಿತಿಯಲ್ಲಿ ಸ್ಥಿತರಾದಾಗ ಸ್ವಯಂಗೆ ಹಾಗೂ ಅನ್ಯ ಆತ್ಮಗಳಿಗೆ ಬಹಳ ಲಾಭವನ್ನು ಕೊಡಬಹುದು. ಕೇವಲ ಇದರ ಅಭ್ಯಾಸ ಬೇಕು. ಯಾರು ಪ್ರತಿ ಸಂಕಲ್ಪ ಪ್ರತಿ ಮಾತಿನಲ್ಲಿ ಪವಿತ್ರತೆಯು ವೈಬ್ರೇಷನ್ ಸಮಾವೇಶವಾಗಿದೆ. ಅವರೇ ಬ್ರಹ್ಮಚಾರಿಗಳು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.